ಆ, ಸ್ನೇಹಿತರೆ ನಮಸ್ತೆ. ಆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕ, ಕೂಡ್ಲಿಗೆರೆ, ಭದ್ರಾವತಿ ತಾಲೂಕಲ್ಲಿ ಬರುತ್ತೆ. ಕೂಡ್ಲಿಗೆರೆ ಎಲ್ಲಿ ಅಂತ ಮತ್ತೆ ಕೇಳಬೇಡಿ ಕ್ವಶನನ್ನು. ನೋಡ್ತಾ ಇರ್ಬೋದು ಏನು ಮಾಡ್ತಾ ಇರೋರು ಹಣ್ಣಿನ ಪುಟ್ಟಿಗಳ ಮುಂದೆ ಕೂತ್ಕೊಂಡು ಅಂತೇಳಿ. ಇವತ್ತು ಈ ದ್ರಾಕ್ಷಿ ನೋಡ್ತಾ ಇದ್ದೀರಾ, ಎಲ್ಲೋ ಕಾಬೂಲಲ್ಲಿ ಬಿಡುತ್ತಂತೆ ಈ ದ್ರಾಕ್ಷಿ. ಆ, ಕಾಬೂಲ್ ದ್ರಾಕ್ಷಿ ಅಂತಲೇ ಇದಕ್ಕೆ ಹೆಸರಿಟ್ಟಿದ್ದಾರೆ. ಇದು ಓಕೆ. ಆಮೇಲೆ ಸೇಬು ನೋಡ್ತಾ ಇದ್ದೀರಾ, ಆಪಲ್ ಅಂತೇಳಿ ಕರಿತೀವಿ. ಇದು ಕಾಶ್ಮೀರದಲ್ಲಿ ಬಿಡುತ್ತೆ, ಕರ್ನಾಟಕದಲ್ಲಿ ತಿಂತಾ ಇದ್ದೀವಿ. ಹಾಗೆ ಇದು ಮಾವು ಆಂಧ್ರದ್ದು, ಈಗ ಸದ್ಯಕ್ಕೆ ಬರ್ತಾರೆ ಸೀಸನ್ನು, ಆಂಧ್ರದಲ್ಲಿ ಬಿಟ್ಟಿರೋದನ್ನ ಕರ್ನಾಟಕ ಕರ್ನಾಟಕದಲ್ಲಿ ತಿಂತಾ ಇದ್ದೀವಿ. ಹಾಗೆ ದಾಳಿಂಬ್ರೆ ಅತಿ ಹೆಚ್ಚು ಆ, ವಿಷಯಗಳನ್ನು ಉಪಯೋಗಿಸ್ತಾರೆ ಇವತ್ತು ಅಂತ ಎಲ್ಲರಿಗೂ ಗೊತ್ತಿದೆ, ಆದರೆ ಹೆಲ್ತಿಗೆ ಒಳ್ಳೇದು ಅಂತೇಳಿ ತಿಂತಾ ಇದ್ದೀವಿ. ಇದೆಲ್ಲದೂ ಓಕೆನೆ, ಇದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಯಾಕೆ ತಿನ್ನಬೇಕು ಅಂತಂದರೆ ಇವತ್ತು ಎಸೆನ್ಷಿಯಲ್, ಅದೆಲ್ಲದು ಬೇಕು, ಒಳ್ಳೇದು ಆರೋಗ್ಯಕ್ಕೆ ಅಂತೇಳಿ ನಮಗೆ ಮಂದಟ್ಟು ಮಾಡಿದ್ದಾರೆ. ಒಂದು ಕಡೆ ಡಾಕ್ಟ್ರು ಮಾಡಿರ್ಬೋದು ಅಥವಾ ನಮ್ಮನ್ನ ಹಿರಿಯರು ಇರ್ಬೋದು, ಹಣ್ಣು ತಿನ್ರಿ ಅಂತೇಳಿ. ಮುಂಚೆಲ್ಲ ಹಣ್ಣು ಅಂತಂದರೆ ಯಾವುದೋ ಬೇಲಿಲಿ ಬಿಟ್ಟಿದ್ದು ಮಾವಿನ ಹಣ್ಣು ಇರ್ಬೋದು, ಸೀಬೆಕಾಯಿ, ಪರ್ಲೆಕಾಯಿ ಅಂತ ಆ ಥರ ತಿಂತಾ ಇದ್ವಿ, ನೇರಳೆ ಹಣ್ಣು ಅಂತ ಹೇಳಿ. ಇವತ್ತು ಎಷ್ಟು ಪ್ರಪಂಚ ಓಪನ್ ಆಗಿದೆ ಅಂತಂದರೆ ಇದೆಲ್ಲ ಬೇಕು ಅಥವಾ ರುಚಿನ ನೋಡೋಣ ಅಂತೇಳಿ ಮನುಷ್ಯನ ಭಾವನೆಯಲ್ಲಿ ಇರೋಂಥದ್ದು. ಅದ್ರ ಜೊತೆಯಲ್ಲಿ ಇಟ್ಟಿರೋಂಥದ್ದು ಇದು ತುಳಸಿ ಗುಲ್ಕನ್ ಅಂತೇಳಿ ನೋಡ್ತಾ ಇರ್ಬೋದು. ಆ, ನಮ್ಮ ಸ್ನೇಹಿತರು ಬೆಂಗಳೂರಿನ ಶಿವಕುಮಾರ್ ಅಂತೇಳಿ ಭದ್ರಾವತಿ ಮೂಲದವರು, ಅವರು ಇದನ್ನು ತಯಾರಿಸಿದ್ದಾರೆ. ಯಾಕೆ ಉದ್ದೇಶ ತಯಾರಿಸಿದ್ರು ಅಂತಂದರೆ, ಅವ್ರೇನು ಬೆಂಗಳೂರು ಬಿಟ್ಟು ಅಲ್ಲ ಭದ್ರಾವತಿ ಬಿಟ್ಟು ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರು ಗೊತ್ತಿದೆ ಎಷ್ಟು ಪೊಲ್ಯೂಷನ್ ಸಿಟಿ, ಇವತ್ತು ಡೆಲ್ಲಿಯಾಗಿ ಪೊಲ್ಯೂಷನ್ ಆಗ್ತದೆ, ಗೊತ್ತಾಗ್ತದೆ, ಎಷ್ಟು ಹೊಗೆ ವೆಹಿಕಲ್ಸ್ ಎಲ್ಲ ಗೊತ್ತಿದೆ. ಎಲ್ಲರಿಗೂ ಲಂಗ್ಸ್ ಪ್ರಾಬ್ಲಮ್ ಇದೆ ಅಲ್ಲಿ. ಆ ಲಂಗ್ಸ್ ಪ್ರಾಬ್ಲಮಿಂದ ಹೊರಗಡೆ ಬರ್ಲಿಕ್ಕೆ ಏನಾದರೂ ಬೇಕಾಗಿತ್ತು. ಅವರು ಬೇಕಾದಷ್ಟು ಕಾಫ್ ಸಿರಪ್ಪು ಅಥವಾ ಅಲ್ಲಿ ಸಿಗೋಂಥ ಬೇರೆ ಬೇರೆ ಮೆಡಿಸನ್ ಎಲ್ಲ ಮಾಡಿ ನೋಡ್ತಾರೆ. ಬಿಸಿನೀರು ಶಾಖ ಕೊಟ್ಕೊಳೋಂಥದ್ದು ಅಥವಾ ಬಿಸಿನೀರು ಕುಡಿಯುವಂಥದ್ದು, ಹೀಗೆ ಏನೇನೋ ಪ್ರಯೋಗ ಮಾಡ್ತಾರೆ. ಆದ್ರೆ ಅವ್ರಿಗೆಲ್ಲೂ ರೆಮಿಡಿ ಸಿಗಲ್ಲ ಶಿವಕುಮಾರ್ ಅವ್ರಿಗೆ. ಅವಾಗ ನಾವು ತುಳಸಿ ಬಗ್ಗೆ ತುಂಬ ಅವ್ರೇನೋ ಒಂದು ವಿಷಯ ಓದ್ಬೇಕಾದ್ರೆ ತುಳಸಿ ಬಗ್ಗೆ ಓದ್ತಾರೆ ಪೇಪರ್ನಲ್ಲಿ. ಓದಿದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ತುಳಸಿನಲ್ಲಿ ಇಷ್ಟೊಂದೆಲ್ಲ ವ್ಯಾಲ್ಯೂಸ್ ಇರಬೇಕಾದ್ರೆ ಯಾಕೆ ತುಳಸಿನ ನಾನು ಇದು ಮಾಡಬಾರ್ದು, ಕನ್ಸ್ಯೂಮ್ ಮಾಡಬಾರ್ದು ಅಂತೇಳಿ ತುಳಸಿ ತಿನ್ನೋಕೆ ಶುರು ಮಾಡ್ತಾರೆ. ಆ, ನ- ನಿರಂತರವಾಗಿ ತುಳಸಿ ಸಿಗ್ಲಿಕ್ಕೆ ಸಾಧ್ಯ ಆಗಲ್ಲ ಅವರಿಗೆ. ಮತ್ತು ಅದರಲ್ಲೇನೋ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ ಅವ್ರಿಗೆ ತುಳಸಿ ತಿಂದಾಗ. ಇದನ್ನ ಏನಾದ್ರು ನ್ಯೂಟ್ರಲ್ ಮಾಡಿಕೊಂಡು ತುಳಸಿ ವ್ಯಾಲ್ಯೂಮ್ಸ್ ಏನಿದೆ ಅಂದರೆ ಅದ್ರ ಗುಣಗಳಿಂದ ಆ ಗುಣಗಳು ದೇಹಕ್ಕೆ ಸಿಗಬೇಕು. ಆದರೆ ನನ್ಗೆ ಅದರಿಂದ ಬ್ಯಾಡ್ ಎಫೆಕ್ಟು ಸೈಡ್ ಎಫೆಕ್ಟ್ ಏನಾಗಬಾರ್ದು ಅಂತೇಳಿ ಅವ್ರು ಉದ್ದೇಶ ಪಟ್ಟು ಸುಮಾರು ಪ್ರಯೋಗಗಳನ್ನ ಮಾಡ್ತಾರೆ. ಸುಮಾರು ಪ್ರಯೋಗಗಳನ್ನ ಮಾಡಿ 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 ಕೊನೆಗೆ ತುಳಸಿ ಜೇನುತುಪ್ಪದ ಜೊತೆಗೆ ಕಾಂಬಿನೇಷನ್ ಆಗುತ್ತೆ ಅಂತೇಳಿ ಗೊತ್ತಾಗುತ್ತೆ ಅವರಿಗೆ. ಆ ಜೇನುತುಪ್ಪದ ಜೊತೆಗೆ ಸೇರಿಸ್ಬಿಟ್ಟು ಹೇಗೆ ನಾವು ಗುಲ್ಕೊಂಡು ತಿಂತೀವಲ್ಲ ನಾವು ಇದ್ರದ್ದು ರೋಸ್ದು ಅಂದರೆ ಗುಲಾಬಿ ದಳಗಳನ್ನೆಲ್ಲ ಇದು ಮಾಡ್ಕೊಂಡು ಹಾಗೆ ಆ, ತುಳಸಿ ಎಲೆಗಳನ್ನ ಸ್ಟರ್ಲೈಸ್ ಮಾಡಿ, ಆ ಸ್ಟರ್ಲೈಸ್ ಮಾಡಿರೋಂಥ ಎಲೆಗಳನ್ನ ಕಟ್ ಮಾಡಿ ಅದನ್ನ ಜೇನುತುಪ್ಪದಲ್ಲಿ ಡಿಪ್ ಮಾಡಿ ಒಂದು ಒಂದರಿಂದ ಎರಡು ತಿಂಗಳು ಅವ್ರ ಮನೆಯಲ್ಲೇ ಇಟ್ಕೊಂಡು ಅವ್ರ ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು ಅದಾದಮೇಲೆ ಅದನ್ನ ನಮಗೆ ಕೊಡೋಂಥ ಒಂದು ಪ್ರಯತ್ನ. ಅವ್ರು ಫಸ್ಟು ತಿಂದು ಅದರಿಂದ ಎಲ್ಲ ಪ್ರಯೋಜನ ಪಡ್ಕೊಂಡು ಅವ್ರು ಯಾವಾಗ ಅವ್ರ ಲಂಗ್ಸ್ ಎಲ್ಲ ಕ್ಲಿಯರ್ ಆಯಿತು, ಅವ್ರಿಗೆ ಕಾಫ್ ಎಲ್ಲ ಇದಾಗ್ತಾ ಹೋಯ್ತು, ಅವಾಗ ಮಾಡಿದಂಥ ಪ್ರಯತ್ನನೇ ಇದು ತುಳಸಿ ಗುಲ್ಕನ್ ಅಂತ ಹೇಳಿ.
ಇದ್ರೊಳಗಡೆ ಏನಿದೆಯಪ್ಪ ಅಂತಂದ್ರೆ ಅವರು ಹನಿ ಅಂತ ಹಾಕಿದ್ದಾರೆ. ಹನಿ ಅಂದರೆ ಜೇನುತುಪ್ಪ ಗೊತ್ತೇ ಇದೆ, ಅದ್ರ ಬೆಲೆಗಳು ನಿಮಗೆಲ್ಲ ಗೊತ್ತಿದೆ. ತುಳಸಿ ಬಗ್ಗೆ ಗೊತ್ತಿದೆ. ಬ್ಲ್ಯಾಕ್ ಪೆಪ್ಪರ್ ಅಂದರೆ ಕಾಳುಮೆಣಸಿದೆ ಇದರೊಳಗಡೆ. ಕಾಳುಮೆಣಸಿನ ಗುಣ ಗೊತ್ತಿದೆ ನಮಗೆ, ಅದು ಹೇಗೆ ನಮಗೆ ಲಂಗ್ಸಿಗೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ.
ಕೊನೆ ಸಕ್ಕರೆ ಜಾಸ್ತಿ ಆಯ್ತು ಅನ್ಸುತ್ತೆ.
ಹಾಗೆ ಜಿಂಜರ್ ಪೌಡರ್ ಅಂದರೆ ಒಣಶುಂಠಿ ಪುಡಿ ಅಂತ ಹೇಳ್ತೀವಲ್ಲ, ಅಂದರೆ ಅದೆಲ್ಲ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿದೆ.
ಮಾತಾಡ್ಬಾರ್ದು, ವಿಡಿಯೋ ಮಾಡ್ತೀನಿ.
ಅದಾದಮೇಲೆ ಪಚ್ಕರ್ಪೂರ ಗೊತ್ತಿರ್ಬೋದು ನಮಗೆಲ್ಲ, ತೀರ್ಥಕ್ಕೆ ಹಾಕ್ಬಿಡ್ತಾರೆ, ಅದರಿಂದ ದೇಹ ಹೇಗೆ ಶುದ್ಧಿ ಆಗುತ್ತೆ ಅನ್ನೋದು ನಮಗೆಲ್ಲರಿಗೂ ಗೊತ್ತೇ ಇದೆ. ಟರ್ಮರಿಕ್ ಇದೆ, ಅರಿಶಿನ ಇದೆ ಆ್ಯಂಟಿಬಯೋಟಿಕ್ ಆಗಿ. ಜೊತೆಗೆ ಕಾರ್ಡಮಮ್ ಅಂದರೆ ಇಲಾಚಿ ಹಾಕಿದ್ದಾರೆ, ಒಂದಿಷ್ಟು ಪರಿಮಳ ಬರಲಿ ಇದ್ರದ್ದು ಒಂದು ಒಳ್ಳೆ ಅಂದರೆ ಇಷ್ಟ ಆಗಬೇಕಲ್ಲ ತಿನ್ನಲಿಕ್ಕೆ. ಆಮೇಲೆ ಜಾಕಾಯಿ ಹಾಕಿದ್ದಾರೆ. ಜಾಕಾಯಿ ಏನು ಮಾಡುತ್ತೆ ಅಂತ ಗೊತ್ತೇ ಇದೆ, ಮೆದುಳನ್ನ ಹೇಗೆ ಅದು ಮಲಗಿಸುತ್ತೆ, ನಿದ್ದೆ ಬರ್ಲಿಕ್ಕೆ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ. ಜೊತೆಗೆ ಕೊಡುಕಲ್ ಅಂತ ಏನೋ ಹಾಕಿದಾರಪ್ಪ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಒಟ್ಟು ಇಷ್ಟು ಪದಾರ್ಥಗಳಿದೆ, ಇಷ್ಟು ಸಹ ಲಂಗ್ಸಿಗೆ ಅಥವಾ ಶ್ವಾಸಕೋಶಕ್ಕೆ ನಮಗೆ ಸಪೋರ್ಟ್ ಮಾಡೋಂಥದ್ದು. ತುಂಬ ಚೆನ್ನಾಗಿದೆ. ಈ ಬಾಟ್ಲಲ್ಲಿ ಬರುತ್ತೆ ನಿಮಗೆ, ಈ ರೀತಿ ಇರುತ್ತೆ ನೋಡಲಿಕ್ಕೆ. ಸೇಮ್ ಜಾಮ್ ಟೈಪೇ ಇರುತ್ತೆ ನಿಮಗೆ ನೋಡಲಿಕ್ಕೆ.
ಲೇಹ ಲೇಹ ಟೈಪ್ ಲೇಹ ಲೇಹ ಟೈಪ್ ಅಲ್ಲ.
ಅದನ್ನು ಡೈಲಿ ಹಾಂ ಲೇಹ ಥರಲ್ಲ, ಹಾಂ ಲೇಹ ಥರ ಇರುತ್ತೆ. ಈ ಥರನೂ ಇರುತ್ತೆ ಕನ್ಸಿಸ್ಟೆಂಟ್, ನೋಡ್ಬೋದು ನೀವು. ತೊಗೊಂಡ್ರೆ ಇಷ್ಟು ತಿಂದರೆ ಸಾಕು, ಬೇಕಾದಷ್ಟು ಆಗುತ್ತೆ. ಏನು ತುಂಬ ತಿನ್ನಬೇಕು ಅಂತೇನಿಲ್ಲ. ಇಷ್ಟು ನಾನು ತಿಂದು ಎಲ್ಲರ ಮೇಲೆ ನೀರು ಇದ್ದೇ ಇರುತ್ತೆ. ನೀರು ಉಗುರು ಬೆಚ್ಚಗಿರೋದಿರ್ಬೋದು ಅಥವಾ ಬೆಚ್ಚಗಿರೋ ನೀರು ಇರ್ಬೋದು, ನೀರನ್ನ ಕುಡಿದ್ರು ಸಾಕು, ದೇಹಕ್ಕೆ ಹೋಗಿ ಎಲ್ಲಿ ಏನು ಕೆಲಸ ಮಾಡ್ಬೇಕು ಅದು ಮಾಡುತ್ತೆ. ನಾನು ಸುಮಾರು ಅಲ್ಲೇ ಎರಡು ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲರೂ ಉಪಯೋಗಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅದ್ರ ರಿಸಲ್ಟ್ಗಳು ಬೇರೆ ಬೇರೆಯವ್ರದ್ದು ಒಪಿನಿಯನ್ಗಳು ನಾನು ಹಾಕ್ತಾ ಹೋಗ್ತೀನಿ. Thank you.